ಒಂಬತ್ತು ತಿಂಗಳಾಯ್ತು ಈ ಕೈ ಎತ್ತಿರ್ಲಿಲ್ಲ, ಇವಾಗಲೂ ಕಟ್ಟಾಕರೆ. ಆದ್ರೆ ಇವತ್ತು ಕೈ ಎತ್ತಾ ಇದ್ದೀನಿ.
ಅರ್ಥ ಆಯ್ತಾ? ದೇವ್ರು ಎಲ್ಲಿಂದನೋ ಬಂದು ಇವ್ರನ್ನ ಟಚ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮಲ್ಲೇ ವಾಸ ಮಾಡ್ತಾ ಇದ್ದಾನೆ. ಒಂದು ಮಾತು ಸಾಕಲ್ಲ?
ನನ್ನ ಜೀವಿತದಲ್ಲಿ ಹದಿನೈದು ವರ್ಷ ಆಗಿತ್ತು ನನ್ನ ಮದುವೆ ಆಗಿ. ಈ ಅಕ್ಟೋಬರ್ ಬಂದ್ರೆ ತುಂಬ ಹೋರಾಟಲ್ಲಿದ್ದೆ. ಆದ್ರೆ ಒಂದು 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 ಟೈಮಲ್ಲಿ ಪಾಸ್ಟರ್ ಮೀಟ್ ಆಗಿದ್ದು, ಮ್ಯಾಥಿ ಪಾಸ್ಟ್ರಲ್ಲಿ ಹೋಗಿದ್ದು. ಅವರು ಪ್ರಾರ್ಥನೆಲೆಲ್ಲ ಕುಣಿಸ್ತಿದ್ರು, ಆದರೆ ನನಗೆ ನಂಬಿಕೆನೇ ಆಯ್ತಾನಿಲ್ಲ. ಎಷ್ಟು ಹೋರಾಟ ಅಂದರೆ ನನಗೆ ಅಲ್ಲಿಂದ ಬರಾಗ ಇವ್ರನ್ನ ನೋಡಿದಾಗ, ನಾನು ಆನ್ಲೈನ್ ನೋಡಿದೆ ಒಂದೇ ಒಂದಿನ. ಇವ್ರನ್ನ ಆನ್ಲೈನ್ ನೋಡಿದಾಗ ಒಂದು ಮಾತು ಹೇಳ್ತಾಯಿದ್ರು, ನೀವು ದೇವ್ರ ಮೇಲೆ ನಂಬಿಕೆ ಇಟ್ಕೊ ಬನ್ನಿ ಅಂದರು. ಆದ್ರೆ ಅಲ್ಲಿಂದ ಬರಾಗ ಒಂಥರ ಭಯ ಆಯಿತು. ಮತ್ತು ಇಲ್ಲಿ ಕೂತ್ಕೊಂಡಾಗ ನನ್ನನ್ನು ಆಚೆ ಹೋಗು ಆಚೆ ಹೋಗು ಅಂದಾಗಾಯಿತು. ಆದರೂ ತುಂಬ ಇದು ಎತ್ತಕ್ಕಾಯ್ತಿರ್ಲಿಲ್ಲ. ಇವತ್ತು ನನ್ನ ಕೈ ಎತ್ತಾ ಇದ್ದೀನಿ. ಒಂಬತ್ತು ತಿಂಗಳಾಯ್ತು ಈ ಕೈ ಎತ್ತಿರ್ಲಿಲ್ಲ, ಇವಾಗಲೂ ಕಟ್ಟಾಕರೆ. ಆದ್ರೆ ಇವತ್ತು ಕೈ ಎತ್ತಾ ಇದ್ದೀನಿ. ನನ್ನಲ್ಲಿ ದೇವರು ಅವರೇ. ಯಾಕೆಂದ್ರೆ ಈ ಕೈ ಎತ್ತಕ್ಕಾಗದೆ ನಮ್ಮ ಅಮ್ಮನ ಕರಿತಿದ್ದಿ, ನನಗೆ ಕೆಲಸ ಮಾಡೋಕ್ಕಾಗಲ್ಲಮ್ಮ, ನಮ್ಮ ಮಗುಗೆ ಊಟ ಮಾಡ್ಕೊಡ್ತಿರಲಿಲ್ಲ, ನಮ್ಮ ಯಜಮಾನ್ರಿಗೆ ಬೇಜಾರು ಮಾಡಬಾರ್ದು ಅಂತ ನಾನು ಅವ್ರಿಗೆ ಹೇಳ್ದೆ ಹೇಳ್ದೆ ಬಲ್ ಕೈಲಿ ಎಲ್ಲ ಕೆಲಸ ಮಾಡ್ತೀರಿ, ಯಾಕಮ್ಮ ನಿನಗೆ ಎಷ್ಟು ಆಸ್ಪತ್ರೆಗೆ ತೋರಿಸ್ತಾರೆ ಅಂದರೆ ಸುಮಾರು ಖರ್ಚಾಗದೆ ಒಂಬತ್ತು ತಿಂಗಳಿಂದ. ಆದರೆ ನನಗೆ ತುಂಬ ಹೋರಾಟ ಇತ್ತು. ಆದರೆ ಇವತ್ತು ನನಗೆ ಒಂದು ಬಿಡುಗಡೆ ಆಯಿತು. ಇದಕ್ಕೆ ತುಂಬ ಕೈ ಎತ್ತಾ ಇದ್ದೀನಿ. ಮತ್ತು ಕಾಲು ಬರಾಗ ನಡೆಯೋಕ್ಕಾಯ್ತಾ ಇರಲಿಲ್ಲ, ಇವಾಗ ಕಾಲು ಮಡಿಸ್ತಾ ಇದ್ದೀನಿ. ಆದರೆ ದೇವರು ನನ್ನಲ್ಲಿದ್ದಾರೆ ಅಂತ ನನಗೆ ನನ್ನ ಜೀವನ ಪೂರ್ತಿ ನಾನು ಇವ್ರ ಯೇಸು ಜೊತೆ ಇರ್ತೀನಿ ಅನ್ನೋ ನಂಬಿಕೆ ಬಂದ್ಬಿಟ್ಟದೆ ಇವಾಗ.